Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ಬಾಬಾ ನಮಗೆ ಒಂದು ಸುಂದರವಾದ ಒಂದು ಸಂದೇಶವನ್ನು ಕಳಿಸಿದ್ದಾರೆ ಸ್ನೇಹಿತರೆ. ಆ ಸಂದೇಶ ಬಾಬಾ ಏನು ಹೇಳ್ತಾ ಇದ್ದಾರೆ ಆ ಮಾತುಗಳನ್ನು ನಾವು ಸಾಯಿನಾಥರ ಮಾತುಗಳಲ್ಲೇ ಕೇಳೋಣ. ಬಾಬಾ ಹೇಳ್ತಾ ಇದ್ದಾರೆ, ನೀವು ಸುಮಾರು ನೋಡಿರಬಹುದು, ಬಾಬಾ ಟೆಂಪಲ್ಗೇನಾದರೂ ಹೋದಾಗ ಎಲ್ಲಾದ್ರೂ ಅದು ದೇವಸ್ಥಾನಗಳಲ್ಲಿ ಬಾಬಾ ಒಂದು ತೀರ್ಥ ಪ್ರಸಾದ ಕೊಡೋ ಥರ, ಅಂದರೆ ಹಾಲು ಕೊಡೋ ಥರ ಏನಾದರೂ ಆ ಒಂದು ಫೋಟೋ ಏನಾದರೂ ಅಲ್ಲೆಲ್ಲಾದರೂ ಇದ್ದರೂ ಕೂಡ ನಿಮಗೆ ತುಂಬ ಒಳ್ಳೆಯದು. ಆ ಒಂದು ಮಹಾ ತಾಯಿ ಅಂತಲೇ ಹೇಳ್ಬಹುದು. ಆ ಭಕ್ತೆ ಆ ದೇವಸ್ಥಾನಕ್ಕೆ ಹೋಗಿದ್ಲಂತೆ ಸ್ನೇಹಿತರೆ. ಹೋದಾಗ ಯಾವಾಗ್ಲೂ ಆ ತಾಯಿ ಬಾಬಾರ ಅನುಗ್ರಹಕ್ಕಾಗಿ ತುಂಬ ನಂಬಿಕೆಯಿಂದ ಶ್ರದ್ಧೆಯಿಂದ ದೇವಸ್ಥಾನಕ್ಕೆ ಆ ತಾಯಿಗೆ ಯಾವಾಗ ಸಮಯ ಸಿಗುತ್ತೋ ಆಗೆಲ್ಲ ಗುರುವಾರಗಳ ಸಮಯದಲ್ಲಿ ಹೋಗಿ ಬರ್ತಾ ಇದ್ಲಂತೆ. ಆ ದಿನ ಸ್ವಲ್ಪ ತಡವಾಗಿತ್ತಂತೆ ಆ ತಾಯಿಗೆ ಹೋಗೋದು. ಆಗ ಆ ಫೋಟೋ ಕಾಣಿಸ್ತಂತೆ. ಫೋಟೋನ ನೋಡಿ ಆ ತಾಯಿ ಹೋಗಿ ಮುಟ್ಟಿದ್ದಷ್ಟೇ ಸ್ನೇಹಿತರೆ. ಆ ಮುಟ್ಟಿದಾಗ ಹಾಲು ರಿಯಲ್ಲಾಗಿ ನಾವು ಹಾಲು ಮುಟ್ಟಿದ್ರೆ ನಮಗೆ ಯಾವ ಥರ ಒಂದು ಫೀಲ್ ಆಗುತ್ತೆ, ಅನುಭವ ಆಗುತ್ತೆ, ಆ ಥರ ಆಯ್ತಂತೆ. ಒಂಥರ ಏನೋ ಗಡಿಬಿಡಿ ಭಯ, ನಿಜವಾಗ್ಲೂ ನಾನು ಮುಟ್ಟಿದ್ದು ಫೋಟೋ, ಆದರೆ ನನಗೆ ಯಾಕೆ ಈ ಥರ ಆಯಿತು ಅಂತಂದ್ಬಿಟ್ಟು ಆ ತಾಯಿಗೆ ಏನೋ ಒಳಗೊಳಗೆ ಒಂದು ಖುಷಿನೂ ಆಗುತ್ತೆ, ಭಯ ಏನೇನೋ ಆಗ್ತಾ ಇತ್ತಂತೆ. ಯಾರನ್ನ ಕೇಳೋದು, ಏನು ಮಾಡೋದು ಅಂತಂದ್ಬಿಟ್ಟು ಸರಿ ದೇವರ ಅನುಗ್ರಹ ತಗೊಂಡು ತೀರ್ಥ ಪ್ರಸಾದ ತಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ಲಂತೆ. ಕೂತು ತನ್ನ ಮನಸ್ಸಿನಲ್ಲಿ ಇರುವ ಗೊಂದಲಗಳನ್ನೆಲ್ಲ ನಾನು ಏನಾದರೂ ಒಂದು ಕ್ಲಿಯರ್ ಮಾಡಿಕೊಂಡು ಹೋಗೋಣ ಅಂತಂದ್ಬಿಟ್ಟು ಆ ತಾಯಿ ಹಾಗೇ ಇದ್ಲಂತೆ ಸ್ನೇಹಿತರೆ. ಆಗ ಸ್ವಲ್ಪ ಕಾಲದ ನಂತರ, ಅಂದರೆ ಒಂದು ಸ್ವಲ್ಪ ಸಮಯಗಳ ನಂತರ ಅಲ್ಲಿ ಅರ್ಚಕರು ಅವರೆಲ್ಲ ಇರ್ತಾರಲ್ವ, ಅಲ್ಲಿ ಒಬ್ಬರನ್ನ ಅರ್ಚಕರನ್ನ, ಪ್ರಧಾನ ಅರ್ಚಕರು ಸ್ವಲ್ಪ ಸಮಯ ಫ್ರೀ ಇದ್ದಾಗ ಹೋಗಿ ಅಲ್ಲಿ ಕೇಳಿದ್ಲಂತೆ, ನಾನು ಈ ಥರ ಸ್ವಲ್ಪ ತಡವಾಗಿ ಬಂದೆ, ಫೋಟೋ ಏನೋ ನೋಡಿದೆ ನಾನು, ಆ ಫೋಟೋನ ಈ ಥರ ಮುಟ್ಟಿದೆ ಸ್ವಾಮಿ, ಆ ಮುಟ್ಟಿದಾಗ ನನಗೆ ನಿಜವಾಗ್ಲೂ ಫೋಟೋ ಮುಟ್ಟಿದ ಮೇಲೆ ರಿಯಲ್ಲಾಗಿ ನಾವು ಹಾಲನ್ನು ಮುಟ್ಟಿದಾಗ ಯಾವ ಥರ ಒಂದು ಫೀಲ್ ಆಯಿತು. ಅಲ್ಲಿ ಬಾಬಾ ಹಾಲು ಹಂಚ್ತಾ ಇರುವ ಫೋಟೋನೇ ಅದು, ಆ ಥರ ನಂಗೆ ನಿಜವಾಗ್ಲೂ ಫೀಲ್ ಆಯಿತು. ಇದನ್ನು ನಾನು ಬೇರೆ ಯಾರ ಹತ್ರ ಹೇಳಿದ್ರು ಕೂಡ ಅದು ಸುಮ್ಮನೆ ಏನೋ ಇವ್ರಿಗೆ ಅನಿಸಿದೆ ಬಿಡು ಅಂತ ಅಂದ್ಕೊಂಡು ತೆಗ್ದಾಕ್ಬಿಡ್ತಾರೆ. ಅದು ನಿಜವಾಗ್ಲೂ ನಂಗೆ ಅನಿಸಿದೆ, ಸ್ವಾಮಿ ಅಂತಂದ್ಬಿಟ್ಟು ಹೇಳಿದ್ರಂತೆ. ಆಗ ಆ ಸ್ವಾಮಿ ಹೇಳಿದ್ರಂತೆ, ಹೌದಮ್ಮ, ಆ ಥರ ನಿಜವಾಗ್ಲೂ ಯಾರು ಪರಮ ಭಕ್ತರು ಇರ್ತಾರೋ, ಬಾಬಾನ ಯಾರು ಮನಸ್ಸಿಂದ ನಂಬುತ್ತಾರೋ ಅವ್ರಿಗೆ ಈ ಥರ ಪವಾಡಗಳು ನಿಜವಾಗ್ಲೂ ಆಗುತ್ತೆ. ನೀನೇ ಅದೃಷ್ಟವಂತೆ ತಾಯಿ, ನಿಮ್ಮ ಮನೆಯಲ್ಲಿ ಈ ಕಷ್ಟಗಳೆಲ್ಲ ಕಳೆಯುವ ಸಮಯ ಅಂತಲೇ ಅನ್ಕೋಮ ಮಗು ಅಂತಂದ್ಬಿಟ್ಟು, ನೀನು ಮನೆಯಲ್ಲಿ ವಿಗ್ರಹ ಇದೆಯಾ ನಿನಗೆ ಅಂತಂದ್ಬಿಟ್ಟು ಕೇಳಿದ್ರಂತೆ. ಹ್ಞೂ ಹೌದು ಇದೆ ನಮ್ಮ ಮನೆಯಲ್ಲಿ, ನಾವು ಪರಮ ಭಕ್ತರು ಅಂತಂದ್ಬಿಟ್ಟು ಹೇಳಿದ್ಲಂತೆ. ಹೌದಾ, ನೀನು ಪುಣ್ಯವಂತೆ, ನಿನಗೆ ಯಾವಾಗಲೂ ನೀನು ದೇವಸ್ಥಾನಕ್ಕೂ ಬರ್ತೀಯ. ಆ ದೇವಸ್ಥಾನದಲ್ಲಿ ಸ್ನೇಹಿತರೆ ಅಭಿಷೇಕ ಆದಾಗ, ಅಂದರೆ ಹಾಲಿನ ಅಭಿಷೇಕ ಆಗುತ್ತೆ. ಆ ಅಭಿಷೇಕದ ಪ್ರಸಾದ ಹಾಲು ಸಿಗೋದು ಬಹಳ ರೇರು. ಆ ಥರ ಸಿಕ್ಕಿದಾಗ ಎಲ್ಲರೂ ತಗೊಳ್ಳೋದು ತುಂಬಾ ಒಳ್ಳೆಯದಾಗುತ್ತೆ. ಆ ಥರ ಆ ತಾಯಿಗೂ ಸಿಗ್ತಾ ಇತ್ತಂತೆ. ನೀನು ಮನೆಯಲ್ಲೂ ಕೂಡ ಈ ಥರ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ಮಾಡಿ ಆ ಮನೆಯವರೆಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ಸ್ವೀಕಾರ ಮಾಡಿ ನೋಡಿ ತಾಯಿ, ನಿಮ್ಮ ಕಷ್ಟಗಳೆಲ್ಲ ಕಳೆಯುವ ಸಮಯ ಅಂತಲೇ. ಅದರಿಂದನೇ ಬಾಬಾ ನಿನಗೆ ಈ ರೀತಿ ಸೂಚನೆ ಕೊಟ್ಟಿದ್ದಾರೆ. ನೋಡಿ, ನಮ್ಮ ಕಷ್ಟಗಳೇ ಆಗಿರಬಹುದು ಅಥವಾ ಸುಖಗಳೇ ಆಗಿರಬಹುದು, ಅದು ಕಷ್ಟಗಳು ಹೋಗಬೇಕು ಅಂದರೆ, ಸುಖಗಳು ಬರಬೇಕು ಅಂದರೆ ಒಂದೊಂದು ಸೂಚನೆ ಅನ್ನೋದು ನಮಗೆ ಸಿಗ್ತಾನೆ ಬರುತ್ತಂತೆ. ಆದರೆ ಅದನ್ನು ನಾವು ಏನು ಗುರುತಿಸ್ಬೇಕು ಅಷ್ಟೇ. ಆ ತಾಯಿ ಸೂಕ್ಷ್ಮವಾಗಿ ಗುರುತಿಸಿದ್ದಕ್ಕೆ, ಅಲ್ಲಿ ಪ್ರಧಾನ ಅರ್ಚಕರನ್ನ ಕೇಳಿದ್ದಕ್ಕೆ ಅವರು ಈ ರೀತಿ ಹೇಳಿದ್ರಂತೆ. ಆ ತಾಯಿ ನಿಜವಾಗ್ಲೂ ಸ್ನೇಹಿತರೆ ಯಾವತ್ತೂ ಅಷ್ಟೇ ಹೋಗೋದು, ದೇವಸ್ಥಾನದಲ್ಲಿ ಕೂರೋದು, ಸ್ವಲ್ಪ ಸಮಾಧಾನ ಮಾಡಿಕೊಂಡು ಬರೋದು, ಈ ಥರನೇ ಮಾಡಿಕೊಂಡು ಬರ್ತಾಯಿದ್ಲಂತೆ. ಏನು ಅಪೇಕ್ಷೆ ಮಾಡ್ತಾಯಿದ್ಲೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ತಾಯಿಗೆ ಗೊತ್ತಿರಬೇಕು ಅಷ್ಟೇ. ಆದರೆ ಮನೆಯಲ್ಲಿ ಮಾತ್ರ ಯಾವಾಗಲೂ ಒಂದು ತುಂಬ ಕುಟುಂಬ ಅಂತೆ, ಹೊಂದಾಣಿಕೆ ಅನ್ನೋದು ಇರಲಿಲ್ಲ, ಕಷ್ಟಗಳು ಜಾಸ್ತಿ, ಅವರವರು ದುಡಿಯೋದು ಅವರವರ ಸ್ವಾರ್ಥಕ್ಕೆ ಅಂತ ಇಟ್ಕೊಳ್ತಾ ಇದ್ರಂತೆ. ಮನೆಯವರೆಲ್ಲ ನಾವು ಒಂದೇ ಜೀವನ ಅಲ್ವಾ ಅಂತ ಯಾರೂ ಒಂದು ಒಂದೇ ಮನಸ್ಥಿತಿ ಇರಲಿಲ್ವಂತೆ. ಎಲ್ಲರೂ ದಿಕ್ಕಾಪಾಲು ಅನ್ನೋ ಥರ ಸುಮ್ಮನೆ ಆ ಒಂದು ಸೂರಲ್ಲಿ ಇರ್ತಾ ಇದ್ರಂತೆ. ಆ ತಾಯಿ ಯಾರಿಗೂ ಈ ಥರ ಹೇಳ್ಕೊಳ್ಳೋದಕ್ಕೂ ಆಗದೆ ಯಾವಾಗಲೂ ಆ ತಾಯಿಯ ಸಮಾಧಾನಕ್ಕೋಸ್ಕರ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದಿದ್ದು. ಅಂದರೆ ಹಿರಿಯ ಜೀವ ಅದು. ಆಮೇಲೆ ಈ ಥರ ಮಾಡಮ್ಮ ನೀನು ಮನೆಯಲ್ಲಿ ಅಂತ ಅಲ್ಲಿನ ಅರ್ಚಕರು ಪಾಪ ತಿಳಿಸ್ಕೊಟ್ರಂತೆ. ಆ ತಾಯಿ ಏಕೆಂದರೆ ಸಾಯಿನಾಥರ ಭಕ್ತೆ ಆಗಿರೋದ್ರಿಂದ ಒಂದು ತುಂಬ ಏನೋ ಎಲ್ರಿಗೂ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ಆ ತಾಯಿ ಸ್ನೇಹಿತರೆ, ಮನೆಯಲ್ಲಿ ಗುರುವಾರದ ಸಮಯ ನೀವು ಬೇಕಂದರೆ ಶಕ್ತಿಯ ಅನುಸಾರ ಇದೆ ಅನ್ನೋದಾದರೆ ದಿನಾನೂ ಮಾಡ್ಕೊಳ್ತಾರೆ. ಶಕ್ತಿಯ ಅನುಸಾರ ದಿನಾನೂ ನಾವು ಹಾಲಲ್ಲಿ ಅಭಿಷೇಕ ಮಾಡ್ಕೊಳ್ಳೋದಕ್ಕಾಗಲ್ಲ ಅನ್ನೋರು ನೀವು ವಾರಕ್ಕೊಮ್ಮೆ ಆದ್ರೂ ಮಾಡ್ಕೊಳ್ಬಹುದು. ಹೆಂಗಿದ್ರೂ ಬಾಬಾರ ಭಕ್ತರು ಅಪಾರವಾಗಿರೋದ್ರಿಂದ ವಿಗ್ರಹ ಅಂತೂ ಇಟ್ಕೊಂಡೇ ಇರ್ತಾರೆ. ವಿಗ್ರಹಕ್ಕೆ ನಿಮಗೆ ಹಾಲನ್ನು ಒಂದು ಚಿಕ್ಕ ಲೋಟ ತಗೊಳ್ಳಿ, ಜಾಸ್ತಿ ಏನು ಬೇಕು ಅಂತೇನೂ ಇಲ್ಲ. ಆ ಹಾಲನ್ನು ತಗೊಂಡು ತುಂಬ ನಂಬಿಕೆಯಿಂದ ನೀವು ಅಭಿಷೇಕವನ್ನು ಮಾಡಿ ಆ ಅಭಿಷೇಕದ ಪ್ರಸಾದವನ್ನು ಮನೆಯವರೆಲ್ಲ ಸ್ವಲ್ಪ ಸ್ವಲ್ಪನೇ ಸ್ವೀಕಾರ ಮಾಡಿ ಸ್ನೇಹಿತರೆ. ಆ ಥರ ನಮಗೆ ಬಾಬಾ ಸೂಚನೆ ಕೊಡ್ತಾ ಇರೋದು. ಆ ಥರ ಆ ತಾಯಿ ಹಾಗೆ ಮಾಡಿಕೊಂಡು ಬಂದ್ಲಂತೆ ಸ್ನೇಹಿತರೆ. ಏನೂ ಅಪೇಕ್ಷೆ ಮಾಡಲಿಲ್ಲಂತೆ ಆ ತಾಯಿ. ಯಾವಾಗಲೂ ಅಂದರೆ ಆ ತಾಯಿಯ ಮನಸ್ಸಿಗೆ ಸಮಾಧಾನ ಆಗೋ ರೀತಿಯಲ್ಲೇ ಮಾಡ್ತಾಯಿದ್ಲಂತೆ. ಆದರೆ ಯಾರು ಪರಮ ಭಕ್ತರು ಇರ್ತಾರೆ ನೋಡಿ ಸ್ನೇಹಿತರೆ, ಅವರು ಕೇಳಲೇಬೇಕು ಅಂತ ನಿಜವಾಗ್ಲೂ ಏನೂ ಇಲ್ಲ. ಯಾಕಂದರೆ ಸಾಯಿನಾಥ ಎಲ್ಲನೂ ನಮ್ಮ ಜೊತೆಯಲ್ಲೇ ಇದ್ದು ನೋಡ್ತಾನೇ ಇರ್ತಾನೆ. ನಮಗೆ ಏನು ಬೇಕು ಏನು ಬೇಡ, ಯಾವ ಸಮಯಕ್ಕೆ ಕೊಡಬೇಕು, ಅದನ್ನು ಕೊಟ್ಟಾಗ ಇವ್ರಿಗೆ ಅದನ್ನು ನಿಭಾಯಿಸ್ತಾರೆ. ಇದೆಲ್ಲ ಪ್ರತಿ ಒಂದೂ ಬಾಬಾಗೆ ಗೊತ್ತಿರುತ್ತೆ. ಸಮಯನ ನಿರ್ಧಾರ ಮಾಡೋದು ಬಾಬಾನೇ. ಅದರಿಂದ ನಾವುಗಳು ಅಂದ್ಕೊಳ್ತೀವಿ ಈ ಸಮಯಕ್ಕೆ ನಾವು ಮಾಡ್ತೀವಿ ಅಂತ. ನಮ್ಮ ಕೈಯಲ್ಲಿ ಮಾಡಿಸೋದು ಯಾರು ಸ್ನೇಹಿತರೆ? ಬಾಬಾನೇ ಅಲ್ವಾ? ಅದರಿಂದ ದೇವರ ಒಂದು ಅನುಗ್ರಹ ಸಿಕ್ಕಿದ್ರೆ ಬೆಟ್ಟದಷ್ಟು ಇರುವ ಕಷ್ಟಗಳು ಕೂಡ ಕರಗೋಗುತ್ತೆ ಕ್ಷಣ ಮಾತ್ರಗಳಲ್ಲಿ. ಆ ರೀತಿ ಎಷ್ಟೋ ಜನಕ್ಕೆ ಆಗಿದೆ ಸ್ನೇಹಿತರೆ. ಜೀವನನೇ ಇಲ್ಲ ನಮಗೆ, ಇನ್ನು ಏನು ಮಿಕ್ಕಿಲ್ಲ, ಇನ್ನೇನಿದೆ ಅಂತಂದ್ಬಿಟ್ಟು ನಾವು ಬದುಕ್ತಾ ಇದ್ದೀವಿ ಅಂತ ನಿರ್ಧಾರ ಕೂಡ ಮಾಡಿಬಿಟ್ಟಿರ್ತಾರೆ. ಅಂಥವ್ರಿಗೂ ಕೂಡ ಹೊಸ ಜೀವನ ಅಂತ ಹೇಳ್ಬೋದು. ಅವರು ಕೂಡ ಬದುಕೋದಕ್ಕೆ ಅರ್ಹರು ಈ ಭೂಮಿ ಮೇಲೆ ಅಂತಂದ್ಬಿಟ್ಟು ಪ್ರತಿಯೊಬ್ರಿಗೂ ಬದುಕುವ ಒಂದು ದಾರಿಯನ್ನು ತೋರಿಸೋದೇ ಬಾಬಾ ಸ್ನೇಹಿತರೆ. ಆದರೆ ನಾವು ಅಂದ್ಕೊಳ್ತಾ ಇರ್ತೀವಿ ನಮಗೆ ಸಾಕಷ್ಟು ಕಷ್ಟಗಳು ಬಂದುಬಿಟ್ಟಿದೆ, ನಾವು ಯಾವ ಥರ ಇದನ್ನೆಲ್ಲ ನಿಭಾಯಿಸೋದು, ಆ ನಿಭಾಯಿಸುವ ಒಂದು ಶಕ್ತಿ ಆದರೂ ಕೊಡು ತಂದೆ ಅಂತ ನಾವು ಕೇಳ್ಕೊಳ್ಬೇಕು. ಕಷ್ಟಗಳೇ ಬರಬಾರ್ದು ಅಂತ ನಿಜವಾಗ್ಲೂ ಯಾವತ್ತೂ ಅಂದ್ಕೊಳ್ಬಾರ್ದು. ಯಾಕಂದರೆ ಕಷ್ಟ ಬರದೇ ಇರುವ ಜೀವನ ಜೀವನನೇ ಅಲ್ಲ. ಆ ಬಂದ ಮೇಲೆ ಅದನ್ನು ಯಾವ ಥರ ನಿಭಾಯಿಸಬೇಕು ಅನ್ನುವ ಆತ್ಮಸ್ಥೈರ್ಯ, ಬುದ್ಧಿಶಕ್ತಿ, ಒಂದು ಎಲ್ಲವನ್ನು ನಿಭಾಯಿಸುವ ಆಶೀರ್ವಾದ ನೀನು ಕೊಡು ತಂದೆ, ನೀನು ಆಶೀರ್ವಾದ ಕೊಡುತ್ತಾ ನಮ್ಮ ಹಿಂದೆ ಇರು, ಇದನ್ನೆಲ್ಲ ನಾವು ನಿಭಾಯಿಸ್ತೀವಿ ಅಂತ ಕೇಳ್ಕೊಳ್ಬೇಕು. ಆ ಥರ ಆ ತಾಯಿ ಕೇಳಿಕೊಂಡು ಎಲ್ಲ ಪ್ರತಿ ವಾರನೂ ಈ ಥರ ಮಾಡ್ತಾ ಬಂದ್ಲಂತೆ ಸ್ನೇಹಿತರೆ. ಅವರ ಮನೆಯಲ್ಲಿ ಎಲ್ಲರೂ ಒಂದೊಂದು ಕಡೆ, ಅಂದರೆ ಒಂದೇ ಮನಸ್ಥಿತಿ ಇರಲಿಲ್ಲ, ದಿಕ್ಕಾಪಾಲು ಸುಮ್ಮನೆ ಒಂದು ಸೂರಿನಡಿ ಇರ್ತಾಯಿದ್ರು ಅಂತ ಹೇಳ್ತಾ ಇದ್ದೆ ಅಲ್ವಾ? ಆ ಥರ ಒಗ್ಗಟ್ಟಿನ ಜೀವನ ಆಯ್ತಂತೆ. ಆಮೇಲೆ ಎಲ್ಲರೂ ಒಬ್ಬೊಬ್ಬರೊಬ್ಬೊಬ್ಬರೇ ಚೆನ್ನಾಗಿ ಒಂದು ಅರ್ಥ ಮಾಡಿಕೊಂಡು ಬಾಳ್ವೆ ನಡೆಸುವ ಒಂದು ದಾರಿಯನ್ನು ಕಂಡುಕೊಂಡ್ರಂತೆ ಸ್ನೇಹಿತರೆ. ನಾವು ಕೂಡ ಆ ಥರ ಮಾಡೋಣ. ಬಾಬಾರ ಅನುಗ್ರಹ ಎಲ್ರಿಗೂ ಸಿಗಲಿ. ಪ್ರತಿ ಗುರುವಾರ ನಿಮಗೆ ಸಾಧ್ಯ ಆದರೆ ಹಾಲಿನ ಅಭಿಷೇಕ ಮಾಡಿ ಅಥವಾ ಒಂದು ಲೋಟ ನೀರನ್ನು ತಗೊಂಡು ಕೂಡ ನೀವು ಅಭಿಷೇಕ ಮಾಡಿ, ಮನೆಯವರೆಲ್ಲ ಸ್ವೀಕಾರ ಮಾಡಿ, ಎಲ್ಲ ಕಷ್ಟಗಳು ಎಲ್ಲ ಒಂದೇ ಸರಿ ತೊಲಗೋಗಿ ಸುಖ ಸಂತೋಷ ಸಿಗಲಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ. ಈ ಮುಖಾಂತರ ಸಾಯಿನಾಥರ ಅನುಗ್ರಹ ಪ್ರತಿಯೊಬ್ಬರಿಗೂ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಧನ್ಯವಾದಗಳು.